ಹಾಯ್ ಹಲೋ ವೀಕ್ಷಕರೇ, ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ತಿರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ ಆಗಿರುತ್ತೆ. ಇದಕ್ಕೊಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿಗಳ ಫೋಟೋಸ್ಗಳು ಹಾಕ್ಬೋದು. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ, ಅವರು ಸೆಕೆಂಡ್ ವೆಹಿಕಲ್ ಇದ್ದರೆ ಅವರಿಗೂ ಹಾಕಿ ಅಂತ ಹೇಳಿ ವಾಟ್ಸಪ್ ನಂಬರ್ಗೆ. ಮತ್ತು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಬಿಜಿ ಇರ್ತೀವಿ, ನಿಮ್ಮ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ನೀವು ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಯಸ್ಸೆಲ್ಲ ಯಾರ್ಯಾರು ಕೇಳಿರ್ತಾರೆ, ಈ ಯೂಟ್ಯೂಬ್ ಚಾನಲ್ ಗುರುತು ಹಿಡಿದು ಸಬ್ಸ್ಕ್ರೈಬ್ ಆಗೇ ಆಗ್ತೀರಾ. ಆ ಯೂಟ್ಯೂಬ್ ಚಾನಲ್ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಬೆಲ್ಲೈಕನ್ ಕೂಡ ಒತ್ತಿ. ನಾವು ಯಾವುದೇ ವಿಡಿಯೋ ಬಿಟ್ಟರು ನಿಮ್ಮ ಫಸ್ಟ್ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತೀನಿ. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ ಸರ.
ಸರ್, ಇದು ಟಾಟಾ ಇಂಡಿಕಾ car ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ.
ಏನೈತ್ರಿ ಮಾಡಲ್ ಗಾಡಿ ಏನ ಇದು?
2010 ಸರ.
ಓಕೆ, ಓನರ್ ಎಷ್ಟಾಗಿದ್ದೀರಾ?
ಓನರು ಈಗ ಆರು ಓನರ್ ಆಗಿದೆ ಸರ. ಹಾಂ.
ತೊಗೊಳೋರು ಏಳು ಓನರಾ?
ಹಾಂ, ತಗೊಂಡ್ರೆ ಏಳು owner sir.
Okay sir, ರನ್ನಿಂಗೆಲ್ಲ ಎಷ್ಟಿದೆ ಸರ್ ಗಾಡಿ ಇದು?
1.70 ಸರ.
1,70,000 ಗಾಡಿ ರನ್ನಿಂಗ್ ಆಗೈತ್ರಿ?
ಹಾಂ, ಒಂದು ಸರ 1,70,000 ಸರ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಒಂದೊಂದು ವರ್ಷ ಇದೆ ಸರ ರನ್ನಿಂಗು.
ಒಂದೊಂದು ವರ್ಷ ಇದೆಯಾ?
ಹಾಂ, FC ಒಂದು ವರ್ಷ, ಇನ್ಸೂರೆನ್ಸ್ ಒಂದು ವರ್ಷ.
Okay sir, tyre condition?
ನಾಲ್ಕು ಸರ, ಒಂದು 65% ಇದೆ ಸರ್.
ನಾಲ್ಕು ಟೈರ್ವೆ?
ಹಾಂ, ನಾಲ್ಕು ಟೈರ್ 60-65% ಇದೆ ಸರ್. ಸ್ಟೆಪ್ನಿ ಇದೆ ಸರ.
ಸ್ಟೆಪ್ನಿ ಇದೆಯಾ?
ಹಾಂ ಸರ್, ಸ್ಟೆಪ್ನಿ ಇದೆ.
ಓಕೆ ಸರ್, ಇಂಜನ್ ಕಂಡೀಷನು ಗಾಡಿ ಕಂಡೀಷನ್ ಎಲ್ಲ ಹೇಗೈತೆ?
ಸೂಪರ್ ಸರ್, ಇಂಜಿನ್ ಕಂಡೀಷನ್ super ಆಗಿದೆ. ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಗಾಡಿ ಓಡಿಸೋದು ಅಷ್ಟೇ ಸರ್. ಅದೊಂದೇ ಸರ್, ಆಯಿಲ್ ಚೇಂಜ್ ಮಾಡಿಸೋದು 3,000 ಖರ್ಚಾಗುತ್ತೆ. ಆಯಿಲ್ ಚೇಂಜ್ ಮಾಡಿಸಿ ಗಾಡಿ ಓಡಿಸ್ತಾ ಅಷ್ಟೇ ಸರ್, ಇನ್ನೇನು ಖರ್ಚಿಲ್ಲ ಗಾಡಿಗೆ.
ಅದು ಬಿಟ್ಟರೆ ಗಾಡಿ ಕಂಡೀಷನ್ಸ್ ಎಲ್ಲ ಕರೆಕ್ಟ್ ಐತ್ರಾ?
ಹಾಂ, ಕರೆಕ್ಟ್ ಐತೆ ಸರ.
ಇವಾಗ ಮಧ್ಯದಲ್ಲಿ ಬಂದು ಬೀಳೋದು ಈ ಥರ ಏನಾದ್ರು ವೆಹಿಕಲ್ ನಿಮ್ಮದು?
ಏನಿಲ್ಲ ಸರ್, ಏನಿಲ್ಲ. ಒಂದು 20, 30, 50 ಕಿಲೋಮೀಟ್ರ್ ಓಡಿಸಿ ನೋಡಿ ಸರ್ ಗಾಡಿ, ಆಮೇಲೆ ತಗೊಂಡೋಗ್ಲಿ ಸರ್, ಕಂಡೀಷನ್ ನೋಡಿ.
ಓಕೆ, ಏನು ಕೊಡ್ತೈತ್ರಿ ಮೈಲೇಜ್ ಗಾಡಿ ನಿಮ್ಮದು?
ಮೈಲೇಜು 21, 22 ಸರ್.
21, 22?
ಹಾಂ ಸರ್.
ಪೆಟ್ರೋಲ್ ವೆಹಿಕಲ್ ಏನು ರೀ ಇದು?
ಅಲ್ಲ, ಡೀಸೆಲ್ ಸರ್.
ಡೀಸೆಲ್ ವೇರಿಯಂಟ್ ಐತ್ರಿ?
ಹಾಂ, ಡೀಸೆಲ್.
ಓಕೆ ಸರ್, ಏನು ಬರುತ್ತೆ ಇಂಟೀರಿಯರ್ ಎಲ್ಲ ಗಾಡಿಗೆ ನಿಮಗೆ?
ಹಾಂ, ಪವರ್ ಸ್ಟೇರಿಂಗ್ ಸರ.
ಹಾಂ ರೀ.
System, AC gas ಖಾಲಿ ಸರ.
ಹಾಂ, LPGನೂ ಕೊಡ್ಸಿರಾ ಇದಕ್ಕೆ?
ಎಲ್ಲಿ ಸರ?
ಇದಕ್ಕೆ ಗ್ಯಾಸ್ನು ಕೊಡ್ಸಿರಾ, LPG?
ಇಲ್ಲ ಇಲ್ಲ ಸರ, ಗ್ಯಾಸ್ AC gas ಬರುತ್ತಲ್ಲ ಸರ, ಅದು ಖಾಲಿಯಾಗಿದೆ.
ಓಹೋ, AC gas ಖಾಲಿ ಇದೆ ಅಂತ.
ಹಾಂ, AC gas ಖಾಲಿಯಾಗಿದೆ, AC running ಇದೆ ಸರ್.
ಓಕೆ ಸರ್, ಮತ್ತು ಇದಕ್ಕೆ ಏನು ಹೇಳಕತ್ತೀರಿ ಸರ್ ಇದಕ್ಕೆ ಪ್ರೈಸ್ ಗಾಡಿಗೆ?
ಹಲೋ.
ಹಾಂ, ಅಮೌಂಟ್ ಏನು ಹೇಳಕತ್ತೀರಿ ಸರ್ ಗಾಡಿಗೆ ಇದಕ್ಕೆ?
ಅಮೌಂಟು 90,000 ಹೇಳ್ತೀನಿ ಸರ್, ಹೆಚ್ಚು ಕಡಿಮೆ ಮಾಡ್ತೀನಿ.
2010 ಮಾಡಲ್ ಅಂದ್ರಲ್ಲ?
2010 ಸರ.
ನೀವು ಆರನೇ ಓನರು?
ನಾವು ಆರು ಓನರ್.
ಹ್ಞೂ, ಓಕೆ.
ಗಾಡಿ ಸೂಪರ್ ಐತೆ ಸರ್, ₹1 ಖರ್ಚಿಲ್ಲ. ಆಯಿಲ್ ಚೇಂಜ್ ಮಾಡಿಸೋದು, ಓಡಿಸೋದು ಅಷ್ಟೇ ಸರ್, ಇನ್ನೇನು ಖರ್ಚಿಲ್ಲ ಗಾಡಿಗೆ.
ಓಕೆ, ರನ್ನಿಂಗ್ ಎಷ್ಟು ಆಗಿದೆ ಅಂದರೆ ಗಾಡಿ ಇದು?
1,70,000 ಸರ.
1,70,000 ರನ್ನಿಂಗ್ ಐತ್ರಿ?
ಹ್ಞೂ ಸರ, ಇಂಜಿನ್ ಕೆಲಸ ಏನು ಸ್ಮೋಕ್ ಬರೋದು ಏನು ಕೆಲಸ ಇಲ್ಲ ಸರ ಗಾಡಿಗೆ. ಆಯಿಲ್ ಚೇಂಜ್ ಮಾಡಿಸ್ಬೇಕು, ಗಾಡಿ ಓಡಿಸ್ಬೇಕು ಅಷ್ಟೇ ಸರ್, ಇನ್ನೇನು ಖರ್ಚಿಲ್ಲ ಗಾಡಿಗೆ.
ಆಕ್ಸಿಡೆಂಟು, ರೀಪೇಂಟು ಈ ಥರ ಏನಾರ ಆಗೈತೇನು ರೀ?
ಇಲ್ಲ, ಏನಿಲ್ಲ.
ಏನಿಲ್ಲ ರೀ?
ಹ್ಞೂ.
ಟಿಂಕ್ರಿಂಗ್ ಕೆಲಸ ಏನಿಲ್ಲ ರೀ?
ಏನಿಲ್ಲ ಸರ.
ಓಕೆ, ಏನು ಮಾಡ್ಕೊಡ್ತೀರಿ ಸರ್ ಫೈನಲ್ ರೇಟ್ ಗಾಡಿಗೆ ಇದಕ್ಕೆ ನಮ್ಮ ಕಡೆಯಿಂದ ಬಂದವ್ರಿಗೆ?
ಫೈನಲ್ ನಿಮ್ಮ ಚಾನಲಿಂದ ಬಂದರೆ ಸರ 80,000 ಕೊಡ್ತೀನಿ ಸರ್, ಅದಕ್ಕಿಂತ ಒಂದು ರೂಪಾಯಿನೂ ಕಮ್ಮಿ ಆಗೋಲ್ಲ ಸರ.
ಫೈನಲ್ ರೇಟ್ 80,000ಕ್ಕೆ ಕೊಡ್ತೀರಿ ಇದು?
80,000 ಸರ್, ಅದಕ್ಕಿಂತ ಒಂದು ರೂಪಾಯಿನೂ ಕಮ್ಮಿ ಆಗೋಲ್ಲ ಸರ್. ನಿಮ್ಮ ಚಾನಲಿಂದ ಬಂದರೆ ಅಷ್ಟೇ ಸರ.
ಹಾಂ.
ಹೊರಗಿಂದ ಬಂದರೆ 85 ಸರ.
Okay sir.
ಹಾಂ, ನಿಮ್ಮ ಚಾನಲಿಂದ ಬಂದರೆ 80,000 ಫೈನಲ್ ಕೊಡ್ತೀನಿ ಸರ್.
ತಮ್ಮ ಓಕೆ, ತಮ್ಮ ಲೊಕೇಶನ್ ಸರ್ ಇದು?
ಚಿಕ್ಕಮಗಳೂರು ಡಿಸ್ಟಿಕ್ಕು, ತರೀಕೆರೆ ತಾಲೂಕು. ತರೀಕೆರೆ ಬಸ್ ಸ್ಟ್ಯಾಂಡಿಗೆ ಬಂದು ಫೋನ್ ಮಾಡಿದ್ರೆ ನಾನು ಪಿಕಪ್ ಮಾಡ್ತೀನಿ ಸರ್.
ಓಕೆ, ಕಾಲ್ ಎತ್ತೀರಾ?
ಹಾಂ, ಕಾಲ್ ರಿಸೀವ್ ಮಾಡಿ ಪಿಕಪ್ ಮಾಡ್ತೀನಿ ಸರ್ ಅವ್ರ ಪಾರ್ಟಿ.
ಓಕೆ ಓಕೆ ಸರ್, ಇದೇನಾ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ sir.
Okay sir, update ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಪ್ರಯತ್ನ.
ಹಾಂ ಹಾಂ ಸರ್, ಹಾಂ sir.
Okay, thank you sir.
ಆಯ್ತು ಆಯ್ತು.